ಓಂ ಗಣಪತಿ ಶಾರದಾ ಮಾತಾ ಗುರುಭ್ಯೋ ನಮಃ. ಓಂ ಉಪನಿಷದೈಕಗಮ್ಯಂ ಶ್ರೀ ಶಿವಾನಂದೇತಿ ಖ್ಯಾತಂ ಪರಬ್ರಹ್ಮಸ್ವರೂಪಿಣಂ ವಂದ್ಯಂ ವಂದೇ ಜಗದ್ಗುರುಂ ವಂದ್ಯಂ ವಂದೇ ಜಗದ್ಗುರುಂ. ಹರ ಓಂ ಸಚ್ಚಿದಾನಂದಸ್ವರೂಪಂ ಸಿದ್ಧಾರೂಢಯತೀಶ್ವರಂ ಭುಕ್ತಿಮುಕ್ತಿಫಲಪ್ರದಂ ನಿತ್ಯಂ ವಂದೇ ಜಗದ್ಗುರುಂ ನಿತ್ಯಂ ವಂದೇ ಜಗದ್ಗುರುಂ. ಜೈ ಮಂಗಲಂ ಜೈ ನಮಃ ಪಾರ್ವತೀಪತಿ ಹರ ಹರ ಮಹಾದೇವ್. ಜಗದ್ಗುರು ಸಿದ್ಧಾರೂಢ ಪುಳಪಾದಕ್ಕೂ ಶಿವಾನಂದ ಪುಳಪಾದಕ್ಕೂ ನಮಸ್ಕಾರ ಮಂಗಲವನ್ನು ಸಲ್ಲಿಸಿ, ಕ್ಷೇತ್ರಾಧಿಪತಿ ಶಿವಯೋಗಿ ತ್ರಿಯವರ ಪಾದಕ್ಕೆ ನಮಸ್ಕಾರ ಮಂಗಲವನ್ನು ಮಾಡಿ, ನವದುರ್ಗಿಯರ ಸ್ವರೂಪರಾಗಿರುವಂಥ ಅಂಬಾ ಪರಮೇಶ್ವರಿಯ ಪಾದಕ್ಕೆ ನಮಸ್ಕಾರ ಮಂಗಲವನ್ನು ಸಲ್ಲಿಸಿ, ಕಾರ್ಯಕ್ರಮದ ದಿವ್ಯ ಸನ್ನಿಧಿಯಲ್ಲಿ ಅಲಂಕೃತರಾಗಿರುವಂಥ ಪರಮ ಪಾವನ ಮೂರ್ತಿಗಳಾಗಿರುವಂಥ ಜಗದ್ಗುರು ಶಿವಾನಂದ ಭಾರತೀಯಪ್ಪ ಅವರ ಪಾದಕ್ಕೆ ನಮಸ್ಕಾರ ಮಂಗಲವನ್ನು ಸಲ್ಲಿಸಿ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನೇತೃತ್ವವನ್ನು ವಹಿಸಿರುವಂಥ ಪೂಜ್ಯರ ಪಾದಕ್ಕೆ ನಮಸ್ಕಾರ ಮಂಗಲವನ್ನು ಮಾಡಿ, ಸಕಲ ಪೂಜ್ಯರ ಪಾದಕ್ಕೂ ಗುರುಮಾತೆಯವರಿಗೂ ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ ಮಂಗಲವನ್ನು ಸಲ್ಲಿಸಿ, ಇಲ್ಲಿವರೆಗೆ ಮಹಾತ್ಮರು ಬಹಳ ಸ್ವಾರಸ್ಯವಾದ ವಿಷಯವನ್ನು ಉಪದೇಶ ಮಾಡಿಕೊಂಡು ಬಂದರು. ಏನು ಅಂತ ಕೇಳಿದ್ರೆ ಸುಧಾರಸ ಧಾರೆ ಯಾವುದು ಮಿಗೆ ಮೃದು ವಚನ ಅಂತ. ಸುಧಾ ಅಂದ್ರೆ ಅಮೃತ ಅಂತ. ರಸಧಾರೆ ಧಾರಾಕಾರವಾಗಿ ಬೀಳುವುದು ಅದು ಯಾವುದು ಅಂದ್ರೆ ಮಿಗೆ ಅಂದರೆ ವಿಶೇಷವಾಗಿ ಮೃದು ವಚನ ಅಂತ. ವಾಣಿ ಒಳಗೆ ಬರತಕ್ಕಂಥ ಏನ ವಾಕ್ಯಗಳಿದ್ದಾವು, ಆ ವಾಕ್ಯಗಳಿಂದ ಬಂಧನ, ವಾಕ್ಯಗಳಿಂದ ಮುಕ್ತಿ ಅಂತ. ಮೋಕ್ಷ ಆಗೋದು ಅದರಿಂದ, ಬಂಧನ ಆಗೋದು ಅದರಿಂದ ಅಂತ. ಅದಕ್ಕಾಗಿ ಈ ಪ್ರಕಾರವಾಗಿ ಏನು ಅಂತ ಕೇಳಿದ್ರೆ, ಇಂಥ ಅಮೂಲ್ಯವಾದ ಯಾವ ವಾಕ್ಯಗಳನ್ನು ಗುರುವಿನ ಮುಖದಿಂದ ಕೇಳಬೇಕು. ಕೇಳಿ ನಮ್ಮ ಯಥಾರ್ಥವಾದ ಸ್ವರೂಪವನ್ನು ತಿಳ್ಕೊಂಡು ಧನ್ಯರಾಗಬೇಕು ಅಂತ. ನಿನ್ನ ಸ್ವರೂಪವನ್ನು ತಿಳ್ಕೊಳ್ಳೋಕ್ಕೂ ಕೂಡ ಏನು ಬೇಕು ಅಂತ ತಿಳ್ಕಿದ್ರೆ ಮಿಗೆ ಮೃದು ವಚನ ಅಂತ. ಒಳ್ಳೆ ಪವಿತ್ರವಾದ ವಚನ ಅಂದ್ರೆ ವಾಕ್ಯಗಳು. ಆ ವಾಕ್ಯಗಳನ್ನು ಗುರುವಿನ ಮುಖದಿಂದ ನೀ ಕೇಳಿಕೊಂಡೆ ಅಂದ್ರೆ ಅಮೃತ ರೂಪವಾಗಿರ್ತಕ್ಕಂಥದ್ದು ಯಾವುದು? ಮೋಕ್ಷ.
ಆ ಮೋಕ್ಷ ಅಂದ್ರೆ ಆನಂದಭರಿತವಾಗಿರ್ತಕ್ಕಂಥದ್ದು ಅಂತ. ಆನಂದಭರಿತವಾದ ಯಾವ ಮೋಕ್ಷ ಅನ್ನುವಂಥದ್ದು ಎಲ್ಲಿ ಐತಿ ಅಂತ ತಿಳ್ಕಿದ್ರೆ ಅದು ನಿನ್ನ ಸ್ವರೂಪಭೂತವೇ ಆಗಿದೆ ಅಂತ. ಎಲ್ಲಿ ವೃತ್ತಿ ಅದ, ವೃತ್ತಿ ಒಳಗೆ ವೃತ್ತಿ ಹೊರಗೆ ಎಲ್ಲ ಕಡೆ ಭರಿತವಾಗಿ ತುಂಬಿಕೊಂಡಿರ್ತಕ್ಕಂಥದ್ದು ಯಾವುದು? ಅಮೃತ. ಅದ್ವೈತಾಮೃತ ವರ್ಷಿಣಿ. ಅದ್ವೈತ ಅನ್ನುವಂಥದ್ದು ಒಂದು ಅಮೃತ. ವರ್ಷಿಣಿ ಅಂದ್ರೆ ಧಾರಾಕಾರವಾಗಿ ಸುರಿತೈತೆ ಅಂತ. ಮಳೆ ಹೆಂಗೆ ಧಾರಾಕಾರವಾಗಿ ಸುರಿಯುವಂಥದ್ದಾಗಿದೆ, ಹಂಗೆ ಈ ಅದ್ವೈತದ ಯಾವ ಮಾತುಗಳನ್ನು ತಕ್ಕಂಥವು ಕಿವಿ ಒಳಗೆ ಧಾರಾಕಾರವಾಗಿ ಬಂದು ಬಿದ್ದು ಅಂದ್ರೆ ನಿನ್ನ ಸ್ವರೂಪ ನಿನಗೆ ಏನಪ್ಪ ಅಂದ್ರೆ ಅದು ಪ್ರಕಟ ಆಗ್ತತಿ ಅಂತ. ಅಂಥ ಒಂದು ಯಾವ ದಿವ್ಯ ಸ್ಥಿತಿ ಇದು ಅಮೃತ. ನಸ ಪುನರಾವರ್ತತೆ. ಇಂಥ ಯಾವ ದಿವ್ಯ ಸ್ಥಿತಿಯನ್ನು ಗುರುವಿನ ಮುಖದಿಂದ ತಿಳ್ಕೊಂಡ ಅಂದ್ರೆ ಅವಾಗೇನಾಕ್ಕನಪ್ಪ ಅಂದ್ರೆ ಅವನು ಮುಕ್ತನೇ ಇದ್ದಾನು ಅಂತ. ಅಂಥ ವಾಕ್ಯಗಳನ್ನು ಇಲ್ಲಿವರೆಗೆ ಸಕಲ ಪೂಜ್ಯರು ಉಪದೇಶ ಮಾಡಿಕೊಂಡು ಬರುವಂಥವರಾಗಿದ್ದರು.